ನಾವು Washing machine ನೋಡೋಣ ಅಂತ ಹೋಗ್ತಿದ್ವಿ. ಪೂಜೆ ಎಲ್ಲ ಆಯಿತು, ವೀಡಿಯೋ ಮಾಡೋಕ್ಕಾಗಲಿಲ್ಲ, ಟೈಮ್ ಆಗೋಯ್ತು. ಸೊ ಹಂಗಾಗಿ ನೋಡಿ ಈ ಥರ ರೆಡಿ ಆಗಿದ್ದೀವಿ ಅಲ್ವೇನಪ್ಪ? ನಾವೇನು ತರಕೋತಿದ್ದೀವಿ?
ಹಾಕಿ ಬಿಡ್ತೀನಿ.
Washing machine ತರೋಣ ಅಂತ. ನೋಡೋಣ ಯಾವ್ದು ತಗೋತೀವಿ ಅಂತ ನಿಮಗೂ ಹೇಳ್ತೀವಿ ಗಾಯ್ಸ್. ಬನ್ನಿ ಹೋಗೋಣ, ಟೈಮ್ ಆಗೋಯ್ತು, ಸಂಜೆ ಬೇರೆ ಆಗೋಯ್ತು. ಹ್ಞೂ ಹೋಗೋಣ ಬನ್ನಿ. Washing machine ನೋಡೋದು ಬೇಡವಾ ನೀವು? ಹಾಂ ನೋಡಿ ಇಲ್ಲೆಲ್ಲ Washing machine ನೋಡೋಣ ಬನ್ನಿ, ಯಾವ್ದು ತಗೊಳೋದು ಅಂತ. ಯಾವುದು ಪಾಪ ನೀನು ಹೇಳಿದ್ದು? ಎಂಟು ಕೆ ಜಿದಾ? ಮತ್ತು ಇದು ಅಂದರೆ ಇದು ತೆಗ್ದಾಕ್ತಾರೆ ಇದನ್ನು ಕವರಾ?
ಹ್ಮ್
ಅಂದರೆ ಎರಡು ಸೇಮ್ ಹಿಂಗೆ ಓಪನ್ ಇರುತ್ತಾ?
ಹ್ಮ್ ಅದು ವಿತೌಟ್ ವೈಫೈ, ಇದು ವೈಫೈ ಅಷ್ಟೇನೆ ಮಾಡಲೆಲ್ಲ.
ಇವೆರಡೇ ಒಂದು ಅದು ಸೇಮ್ ಟು ಸೇಮ್ ಇರುತ್ತೆ, ಅಂದರೆ ವಿತೌಟ್ ವೈಫೈ ಅಷ್ಟೇ.
ವೈಫೈ ಎಲ್ಲ ನಮ್ಗೆ ಯೂಸ್ ಆಗಲ್ಲ ಬಿಡು.
ಅಲ್ಲ ನಮಗೇನು ವೈಫೈ ಏನು ಬೇಡ. ಸರಿ, ಯಾವ್ದು ಚೆನ್ನಾಯ್ತಪ್ಪ? ಯಾವ್ದು ತಗೊಳೋಣ? ಇದು A C L G company ಸ್ವಲ್ಪ ಕಾಸ್ಟ್ಲಿನೇ ಅನ್ಸುತ್ತಲ್ವಾ? ಬನ್ನಿ ಹೋಗೋಣ.
ಬರ್ತಾರೆ.
ಸರಿ, ಅದೇ ಫಿಕ್ಸು, ಬನ್ನಿ. ಚೆನ್ನಾಗೈತೆ ಬನ್ನಿ, ನಾನು ಟೂ ಡೇಸಲ್ಲಿ ಮನೆಗೆ ಬರುತ್ತೆ. ಸರಿ
ಆಫ್ ಮಾಡು.
ಬನ್ನಿ, ಬರಪ್ಪ. ಎಲ್ಲೋಗಿ ನಿಂತ್ಕೊತವಳೆ ನೋಡಲ್ಲಿ. ಹಾಂ ಬಾರಪ್ಪ ಸಾಕು, ಅಲ್ಲಿ ಸಾಂಗ್ ಬತ್ತೈತೆ ಬನ್ನಿ. ಈಗ ನನ್ನ ಮಗಳು ಎಲ್ಲಿ ಮುದ್ದು ಡ್ರಾಯಿಂಗ್ ಹೆಂಗೆ ಮಾಡಿಕೊಟ್ಟಿದ್ದೀನಿ ಇಲ್ಲಿ ನೋಡಿ. ಇದು ಪಾಪ ಅಂತೆ, ಇದು ಚರಿ ಕಾಲು, ಇದು ಚರಿ ಗಾಳಿಪಟ, ಇದು ಚರಿ ಮನೆ, ಇದು ಚರಿ ಹ್ಯಾಂಡು, ಇದು ಚರಿ ಲೆಫ್ಟ್ ಹ್ಯಾಂಡು ರೈಟ್ ಹ್ಯಾಂಡು. ಯಾರಪ್ಪ ಮಾಡಿಕೊಟ್ಟಿದ್ದು?
ನೀನು ಮಮ್ಮ.
ಈಗ ಇದಕ್ಕೆಲ್ಲ ಪೈಂಟ್ ಮಾಡ್ತೀರಾ? ಹಾಂ, ಈಗ ಇಲ್ಲಿಗೆ ನೀನೊಂದು ಪಾಪ ಬಿಡಿಸು, ಹೆಂಗೆ ಬಿಡಿಸ್ತೀರಾ? ನಾನು ಬಿಡಿಸಿದ್ನಲ್ಲ ಹಂಗೆ ಪಾಪ ಬಿಡಿಸ್ಬೇಕು.
ಹಿಂಗೆ ಪಾಪ.
ಬಿಡಿಸಿ.
ನೋಡಿ ಚಲನ.
ಹಾಂ, ಈ ಥರನೇ ಬಿಡಿಸಿ ನೀವು ಬಿಡಿಸಿ ಬೇರೆ. ಹಾಂ
ಏನು ಮೂಗಿನ ಇಂತ ಮುಗಿಲ್ಲ.
ಹಾಂ ಸರಿ ಬಿಡಿಸಿಲ್ವಾ ಬಾ ಮೌತಾ? ಹೌದನಪ್ಪ, ನೀನೇ ಬಿಡ್ಸೋಕೆ ಬರುತ್ತಾ?
ನನ್ನ
ಹಾಂ ನೀನು
ನನ್ನ ನಿಂತಿಲ್ಲ.
ಹಾಂ ಓಕೆ, ಬಿಡಿಸ್ಕೊಂಡಿದ್ದು ಕಲರಿಂಗ್ ಮಾಡ್ತೀರಾ, ಪೈಂಟ್ ಮಾಡ್ತೀರಾ?
ಹಿಂಗೆ ಅಷ್ಟ.
ಹಾಂ ಪೈಂಟ್ ಮಾಡಿ ನೀವು ಇದಕ್ಕೆ ಬಿಡಿಸ್ಕೊಟ್ಟಿದ್ದೀನಲ್ಲ, ನಾನು ಮನೆ ಕ್ಲೀನ್ ಮಾಡ್ತೀನಿ. ಓಕೆ
ನಾನೆಲ್ಲಿ ಬಲ.
ಹಾಂ ಓಕೆ, ಪೈಂಟ್ ಮಾಡಿ.
ಅಲ್ಲ, ನನ್ನ ಅಲ್ಲಿ ಪೇಂಟ್ ಮಾಡುತ್ತೆ, ನಾನೇ ಬಲ.
ಹ್ಞೂ ಬನ್ನಿ ಹಾಲಿಗಲ್ಲಿ, ನಾನು ಪಾತ್ರೆ ಎಲ್ಲ ವಾಶ್ ಮಾಡಿ ಮನೆಲ್ಲ ಕ್ಲೀನ್ ಮಾಡ್ತೀನಿ. ಬನ್ನಿ ಅಲ್ಲೇ ಈ ಬೆಡ್ಡೆಲ್ಲ ಕ್ಲೀನ್ ಮಾಡಬೇಕು, ಅಲ್ಲೇ ಕ್ಲೀ ಇದು ಮಾಡಿ ಬನ್ನಿ, ಓಕೆನಾ? ಹಾಂ ಓಕೆ, ಹಾಂ ಬನ್ನಿ.
ಬಾ.
ನನ್ನ ಮಗಳು ಮೆಹಂದಿ ಹಚ್ಚಿಸ್ಕೊಂಡವಳೆ, ಅಲ್ಲಿ ಮಾಮ ಅಪ್ಪ ಅಂತ ಬರ್ಸ್ಕೊಂಡವಳೆ. ಸರಿ, ಇಷ್ಟ ಆಯ್ತೇನಪ್ಪ?
ಎಲ್ಲ ವೀಡಿಯೋ ಮಾಡಬೇಕಾ? ಹಾಂ, ಚೆನ್ನಾಗೈತೆ video.
ತರ ಇದು
Don't touch, don't touch.
ಎಲ್ಲ ಎಲ್ಲ.
ಹಾಂ, ಕತ್ತೆತ್ತು ಆಯ್ ಮಾಡು. ಅಯ್ಯೋ,
ಅಯ್ಯೋ,
ನಾನು ಆ ಕೈ ಮಾಡು ಅಂದನವ ಮಾಮ ಅನ್ನೋದು ನೋಡಿ ಹೆಂಗಾಗೋಯ್ತು, ಮಾನು ಅನ್ನೋಂಗಾಯ್ತು. ಹಂಗೆ ಹಿಡ್ಕ, ಏನು ಅಲ್ಲಾಡ್ಸ್ಬಿಡೋದಾ? ಹಾಂ, ವೆರಿ ಗುಡ್. ನೋಡಿ ಗೈಸ್, ಮೆಹಂದಿ ಬೇಕು ಅಂತ ಹಠ ಮಾಡಿ ತೋರಿಸ್ಕೊಂಡು ಹಚ್ಚಿಸ್ಕೊಂಡು ಕೂತವಳೆ. ಒಂದು ಸ್ವಲ್ಪನೂ ಏನು ಇದು ಮಾಡ್ಕೊಂಡಂಗೆ ನೋಡಿ ಎಷ್ಟು ಚೆನ್ನಾಗಿ ಇಟ್ಕೊಂಡವಳೆ. ನಾನು ಸಿಂಪಲಾಗಿ ಹಾಕಿದ್ದೀನಿ, ಕಲಿಸ್ಕೊತಾಳೆ ಅಂತ ಸಿಂಪಲಾಗಿ ಹಾಕ್ತೆ ಬಿಟ್ಟವಳು ತುಂಬ ಚೆನ್ನಾಗಿ ಇಟ್ಕೊಂಡು ಕೂತವಳೆ.
ಎಲ್ಲಿ ಎಲ್ಲಿ ಇನ್ನೊಂದು
ಇನ್ನೊಂದು ಏನಕ್ಕೆ ಸಾಕು, ಒಂದೇ ಕೈಗೆ.
ತಾಟು
ಹ್ಞೂ, ಇಟ್ಟಿದ್ದೀನಿ, ಅದನ್ನು ಇನ್ನೊಂದು ದಿವಸ ಹಾಕ್ಕೊಡ್ತೀನಿ ಆಯಿತಾ?
ಎಲ್ಲಿದೆ?
ಅದು ಎಲ್ಲೋ ಐತೆ. ಓಕೆ, ನೀನು ಹಿಂಗೆ ಇಟ್ಕೊಂಡು ಕಾಲು ಗಂಟೆ
ಅಲ್ಲೇ ಎಲ್ಲಿದೆ ತೊಟ್ಟು?
ಇಟ್ಟು ಮುಚ್ಚಿಟ್ಟಿದ್ದೀನಿ, ಪಾವ ಎತ್ಕೋಗುತ್ತೆ ಅಂತ ಆಯಿತಾ?
ಅಲ್ಲೇ ಇಲ್ಲಿ ಮುಟ್ಟಿಲ್ಲ
ಹಾಂ, ಅಲ್ಲ ಅಲ್ಲೇ ಇರಲಿ. ನೀವು ಇವಾಗ ಹಿಂಗೆ ಹಿಡ್ಕೊಂಡು ಕುತ್ಕೋಬೇಕು ಆಯ್ತಾ, ಅಳಿಸ್ಕೋಬಾರ್ದು, ಚೆನ್ನಾಗತ್ತುತ್ತೆ. ಹಾಂ, ಓ
ಪಪ್ಪ. ಇದು
ಸುಮ್ಮನೆ ಇಲ್ಲೆಲ್ಲ ಹೋಗುತ್ತೆ, ಸುಮ್ಮನೆ ಕುತ್ಕೋ, ಪಪ್ಪ ಇಲ್ಲಿಗೆ ಬರುತ್ತೆ.
ಓಕೆ, ನಾವು ಮನೆ ನೋಡೋಕ್ಕೆ ಅಂತ ಹೋಗಿದ್ವಿ, ಬಟ್ ಅಲ್ಲಿ ದೇವ್ರ ಮೆರವಣಿಗೆ ಬರ್ತಾಯಿತ್ತು. ಹಂಗೆ ಒಂದು ಚಿಕ್ಕದೊಂದು ಕ್ಲಿಪ್ಪಿಂಗ್ ತೊಗೊಬಂದೆ. ಆ ಮನೇನೋ ಇಷ್ಟ ಆಗಲಿಲ್ಲ, ಬಟ್ ದೇವ್ರ ದೇವರ ಮೆರವಣಿಗೆ ಸಿಕ್ತು, ಚೆನ್ನಾಗಿ ಅಲಂಕಾರ ಮಾಡಿದ್ದು ಮಾಡಿದ್ರು. ಸೊ ಹಂಗಾಗಿ ನೋಡ್ಕೊಂಡು ಹಂಗೆ ಒಂದು ಕ್ಲಿಪ್ಪಿಂಗ್ ತಗೊಂಡು ಬರೋಣ ಅಂದ್ಬಿಟ್ಟು ಕ್ಲಿಪ್ಪಿಂಗ್ ತೊಗೊಂಬಂದೆ. ನೀವು ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿದೆ ಅಂತ.
ಇಲ್ಲಿ ಪಪ್ಪ ಇವಳನ್ ತೋರ್ಸು, ಕೈ ಮುಗಿತಾಳೆ. ಸರಿ, ಏನು ಮಾಡ್ತಿದ್ದೀವ? ಓಕೆ ಗೈಸ್, ಅಲ್ಲಿಂದ ಬರೋದು ಲೇಟ್ ಆಗೋಯ್ತು, ಅದಕ್ಕೆ ಪಾರ್ಸಲ್ ತಗೊಬಂದಿದ್ದೀವಿ. ಊಟ ಮಾಡಿ ಸ್ಲೀಪ್ ಮಾಡಬೇಕು. ಓಕೆ ಗೈಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿರೋ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ಮಾಡಿ, ವೀಡಿಯೋ ನೋಡಿ, ಸಾರಿ, ಹಾಗೆ ಲೈಕ್ ಕೊಡಿ ಗೈಸ್, ಒಂದು ಮರಿಬೇಡಿ. ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಹಾಗೆ ಒಂದು ಲೈಕ್ ಕೊಡಿ. ಇಷ್ಟೆಲ್ಲ ತಗೊಬಂದ್ವಿ, ಆಮೇಲೆ ತೋರಿಸ್ತೀನಿ ಎಷ್ಟಾಯಿತು ಅಂತ. Okay, bye guys, next video ಸಿಗೋಣ. ಬಾಯ್ ಮಾಡೋ ಸರಿ, ಸಬ್ಸ್ಕ್ರೈಬ್ ಮಾಡಿ, ಏನು ಚೆಕ್ ಮಾಡಿ.
ಬಾಯ್. ಕಟ್ ಮಾಡಿ.
<laughs> Okay, bye.
ಬಾಯ್.